ಎಲ್ಲರಿಗೂ ನಮಸ್ಕಾರ. Lallikairuchiಗೆ ಸ್ವಾಗತ. ನಾನಿವತ್ತು ಬಿಸಿಬೇಳೆ ಬಾತ್ ಬಾತ್ ಪೌಡ್ರ್ ಮಾಡೋದು ಮಾಡ್ತಾಯಿದ್ದೀನಿ. ಏನೇನು ಬೇಕಂತ ಹೇಳ್ತಾಯಿದ್ದೀನಿ. ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಮೂವತ್ತೈದು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಉಪ್ಪು, ಕರಿಬೇವಿನ ಸೊಪ್ಪು, ಗಸಗಸೆ, ಇಂಗು, ಅರಿಶಿನ ಪೌಡ್ರು, Daniya, ಕಡಲೆಬೇಳೆ, ಜೀರಿಗೆ, ಉದ್ದಿನಬೇಳೆ, ಸ್ವಲ್ಪ ಮೆಂತ್ಯ, ಚಕ್ಕೆ, ಲವಂಗ, ಮೆಣಸು, ಸಾಸಿವೆ ಇಷ್ಟನ್ನು ಉಪಯೋಗಿಸ್ಬಿಟ್ಟು ಬಿಸಿಬೇಳೆ ಬಾತ್ ಪೌಡ್ರ್ ಮಾಡೋದು ಮಾಡ್ತಾಯಿದ್ದೀನಿ. ಇದು ಒಂದು ಬೌಲು ಇದನ್ನು Daniya ತಗೊಂಡಿದ್ದೀನಿ. ಈ ಮೂರು ಜೀರಿಗೆನೂ ಉದ್ದಿನಬೇಳೆ, ಕಡಲೆಬೇಳೆ ಅರ್ಧ ಅರ್ಧ ತಗೊಂಡಿದ್ದೀನಿ. ಇದು ಒಂದು ಬೌಲ್ ತಗೊಂಡಿದ್ರೆ ಇದರೆಲ್ಲ ಹಾಫು ಈ ಮೂರು ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ಗಸಗಸೆಯನ್ನು ಸ್ವಲ್ಪ ಕಾಲು ಭಾಗ ತಗೊಂಡಿದ್ದೀನಿ. ಇದು ಚಕ್ಕೆ ಎಲ್ಲ ಸ್ವಲ್ಪ ಹತ್ತತ್ತು ಪೀಸ್ ತಗೊಂಡಿದ್ದೀನಿ. ಇದು ಮೂವತ್ತು ಮೂವತ್ತು ಪೀಸ್ ತಗೊಂಡಿದ್ದೀನಿ. ಲವಂಗ ಒಂದು ದೊಡ್ಡ ಸ್ಪೂನಲ್ಲಿ ಮೆಣಸು ತಗೊಂಡಿದ್ದೀನಿ. ಸ್ವಲ್ಪ ಒಂದು ಚಿಕ್ಕ ಜೀರಿಗೆ, ಇದು ಮೆಂತ್ಯ, ಒಂದು ಸ್ಪೂನು ಸಾಸಿವೆ. ಸ್ಟವ್ ಆನ್ ಮಾಡಿದ್ದೀನಿ. ಇವಾಗ ಒಂದೊಂದೇ ಐಟಮ್ಸ್ ಎಲ್ಲ ಹುರಿಯೋಣ. Daniya ಹಾಕ್ಕೊಂತ ಇದ್ದೀನಿ ಫಸ್ಟು. ಸ್ವಲ್ಪ ಎಣ್ಣೆ ಹಾಕ್ಕೊಂತ ಇದ್ದೀನಿ. ನಾನಿದು ಒಣ ಕೊಬ್ಬರಿ ಏನು ಹಾಕ್ತಾ ಇಲ್ಲ. ಬಿಸಿಬೇಳೆ ಬಾತ್ ಮಾಡ್ಬೇಕಾದ್ರೇನು ಸ್ವಲ್ಪ ತುರಿದು ಹಾಕಬೇಕು ಕೊಬ್ಬರಿನ. ನಾನು ಇದರಲ್ಲೇ ಹಾಕ್ತಾ ಇಲ್ಲ. ಹುರಿದಿರೋದಾಗಿದೆ, ಇಷ್ಟು ಬರಬೇಕು ಸಾಕು. ಹುರಿದಿರೋದು ತೆಗಿ. ಇವಾಗ ಜೀರಿಗೆ ಹಾಕ್ಕೊಂತಿದ್ದೀನಿ. ಇದ್ರ ಜೊತೆಗೇನೆ ಮೆಣಸುನು, ಚಕ್ಕೆ, ಲವಂಗ ಹಾಕ್ಕೊಂತಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂತಿದ್ದೀನಿ. ಸ್ವಲ್ಪ ಮೆಂತ್ಯನ ಹಾಕ್ಕೊಂತಿದ್ದೀನಿ, ಸಾಸಿವೆ. ಆಗಿದೆ ಹುರಿದಿರೋದು, ತೆಗಿತಾ ಇದ್ದೀನಿ ಇವಾಗ. ಅದ್ರ ಘಮ ಬರಬೇಕು ಹುರಿದಿರೋದು, ಜೀರಿಗೆನೂ ಅದೆಲ್ಲ. ಇವಾಗ ಕಡಲೆಬೇಳೆ ಹಾಕ್ಕೊಂತಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಹುರಿರಿ, ತೀರ ಸೀದೋಗ್ಬಾರ್ದು, ಟೇಸ್ಟ್ ಹೋಗ್ಬಿಡುತ್ತೆ ಪೌಡ್ರು. ಉದ್ದಿನಬೇಳೆ ಹಾಕ್ತಾಯಿದ್ದೀನಿ.
ಸ್ವಲ್ಪ ಹುರಿದಿರೋದು ಘಮ ಬರಬೇಕು, ಸ್ವಲ್ಪ ಕೆಂಪಾಗಬೇಕು ಉದ್ದಿನಬೇಳೆ ಕಡಲೆಬೇಳೆನು. ಗಸಗಸೆ ಹಾಕ್ತಾಯಿದ್ದೀನಿ, ಇದು ಬೇಗ ಹುರಿಯುತ್ತೆ, ಅದಕ್ಕಾಗಿ ಹಾಕ್ತಾಯಿದ್ದೀನಿ. ಸಾಕಿಷ್ಟು ಹುರಿದಿರೋದು ತೆಗಿತಾಯಿದ್ದೀನಿ ತೆಗಿತೀನಿ. ಹಾಗೆ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ನಾನು ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ, ನಾನು ಗುಂಟೂರು ಮೆಣಸಿನ್ಕಾಯಿ ಹಾಕ್ತಾ ಇಲ್ಲ, ನೀವು ಬೇಕಂದರೆ ಹಾಕೋಬೋದು.
ಸಾಕು, ಹಂಚಿನ ಮೇಲೇ ಬಿಡ್ತೀನಿ ಇವಾಗ. ಸ್ವಲ್ಪ ಗರಿ ಗರಿ ಆಗುತ್ತೆ, ಸಾಕು ಹುರ್ದಿರೋದಿಷ್ಟು. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇವಾಗ ತಣ್ಣಗಾಗಿದೆ. ನಾನು ಇದರಲ್ಲಿ ಉಪ್ಪನ್ನು ಹಿಂಗಿನ ಪೌಡ್ರ್ ಹಾಕಿ ಬಿಸಿ ಮಾಡಿದ್ದೀನಿ. ಜಾರ್ಗೆ ಹಾಕ್ಕಂತಿದ್ದೀನಿ. ಎಲ್ಲ ಮಿಕ್ಸಿ ಮಾಡ್ಕೊಳ, ಪೌಡ್ರ್ ಮಾಡ್ಕೊಳೋಣ. ಫಸ್ಟ್ ಮೆಣಸಿನ್ಕಾಯಿ ಮಾಡ್ಕೊತಿದ್ದೀನಿ. ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಫಸ್ಟು. ಆಗಿದೆ ಪೌಡ್ರು. ಇದರೊಳಗೆ ಎಲ್ಲ ಹಾಕ್ಕೊಂತಿದ್ದೀನಿ. ಅರಿಶಿನ ಪುಡಿ ಹಾಕ್ಕೊಂತಿದ್ದೀನಿ. ಮಿಕ್ಸಿಗೆ ಹಾಕ್ಕೊಳ್ಳೋಣ. ಆಗಿದೆ ಇವಾಗ ಪೌಡ್ರು ಎಲ್ಲ, ಬಿಸಿಬೇಳೆಬಾತ್ ಪೌಡ್ರು ಎಷ್ಟು ನಯಸ್ಸಾಗಬೇಕು, ನೀಟಾಗಿ ನಯಸ್ಸಾಗಿದೆ. ಬಿಸಿಬೇಳೆ ಬಾತ್ ಪೌಡ್ರು ರೆಡಿಯಾಗಿದೆ. ನಿಮ್ಗೆ ಎಷ್ಟು ಬೇಕಂದ್ರೂ ಮಾಡ್ಕೋಬೋದು, ಸ್ವಲ್ಪ ಪ್ರಮಾಣದಲ್ಲೂ ಮಾಡ್ಕೋಬೋದು. ತಿಂಗಳಿಗೆ ಎರಡು ತಿಂಗಳಿಗೆ ಆಗಷ್ಟು ಮಾಡ್ಕೊಂಡ್ರು ಹೊರಗಿಟ್ಟರು ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ. ನೀವು ನೋಡ್ಕೊಬಿಟ್ಟು ಎಷ್ಟು ಜನ ಇದ್ದೀರ ಅನ್ನೋದ್ರ ಮೇಲೆ ನೀವು ಕ್ವಾಂಟಿಟಿನ ಕಡಿಮೆ ಮಾಡ್ಕೊಂಡು ಮಾಡ್ಕೊಳ್ರಿ. ಮುನ್ನ ಬೇಕಂದರೆ ಮುಂದಿನ ದಿನ ವೀಡಿಯೋದಲ್ಲಿ ನಾನು ಬಿಸಿಬೇಳೆ ಪಾ ಈ ಪೌಡ್ರ್ ಉಪಯೋಗಿಸ್ಬಿಟ್ಟು ಬಿಸಿಬೇಳೆಬಾತ್ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ತೀನಿ. ಈ ರೆಸಿಪಿ ಬಿಸಿಬೇಳೆಬಾತ್ ಪೌಡ್ರು ನಿಮಗೆ ಇಷ್ಟ ಆದರೆ Lallikairuchiಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.